ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿ ಬರ್ತಿದೆ ಅಂತ ಹೇಳ್ತಾರೆ, ಫಿಫ್ತ್ ರೌಂಡ್ಗೆ ಯಾವೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ, ಸೊ ಈ ಒಂದು ಫಿಫ್ತ್ ರೌಂಡ್ನಲ್ಲಿ ಆಪ್ಷನ್ ಎಂಟ್ರಿ ಯಾವಾಗಿರುತ್ತೆ, ಸೊ ಒಂದು ಆಪ್ಷನ್ ಎಂಟ್ರಿ ಮಾಡಿದವರೆಲ್ರಿಗೂ ಸೀಟ್ ಸಿಗುತ್ತಾ ಹಾಗಿದ್ರೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಹರಿರ್ತಾರೆ ಪರಿಗಣಿಸ್ತಾರೆ, ಹಾಗೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟು ಸಿಗೋ ಸಾಧ್ಯತೆಗಳಿದಾವೆ. ಈಗ ಫೋರ್ತ್ ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ರಿಜೆಕ್ಟ್ ಮಾಡಿ ಫೋರ್ತ್ ರೌಂಡನ್ನು ಫಿಫ್ತ್ ರೌಂಡ್ಗೆ ಹೋಗ್ಬೋದು, ಅಂದರೆ ನೆಕ್ಸ್ಟ್ ರೌಂಡ್ ಕೊಡಬಹುದಾ ಈ ವಿದ್ಯಾರ್ಥಿಗಳು? ಸೊ ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಪ್ರಶ್ನೆಗಳು ವಿದ್ಯಾರ್ಥಿಗಳೆಲ್ಲ ಇರುವಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಬಿ ಎಡ್ ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಬೇಗ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋಗಳನ್ನು ಮಾಡೋದ್ರ ಮುಖಾಂತರ ನಾವು ಅಪ್ಡೇಟನ್ನು ಕೊಟ್ಟಿದ್ದೇವೆ. ನಿಮ್ದು ಏನೇ ಪ್ರಶ್ನೆಗಳಿದ್ರು ಕೂಡ Kannada Veda ಯೂಟ್ಯೂಬ್ ಚಾನಲ್ ವೀಡಿಯೋಸನ್ನು ನೀವು ಚೆಕ್ ಮಾಡೋದ್ರ ಮುಖಾಂತರ ಅದಕ್ಕೆ ಉತ್ತರನ ಪಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಹಾಗೆ video description Telegram channel link ಕೂಡ ಇರುತ್ತೆ, ಅಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ತಪ್ಪದೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಮಾಡಿ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರೋ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ ವಿದ್ಯಾರ್ಥಿಗಳೇ. ಸೊ ಮೊದಲನೇದಾಗಿ ಫಿಫ್ತ್ ರೌಂಡ್ ಏನಿದೆಯಲ್ಲ, ಸೊ ನಾಲ್ಕನೇ ರೌಂಡ್ನ ಬಳಿಕ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರು. ಸದ್ಯಕ್ಕೆ ಇವಾಗ ಅವರು ಆಫ್ಲೈನ್ ಕೌನ್ಸಿಲಿಂಗ್ನ ಬಗ್ಗೆ ಯಾವುದೇ ಸುದ್ದಿಯನ್ನು ಕೊಡದೆ ಐದನೇ ಸುತ್ತಿನ ಬಗ್ಗೆ ಅಂದರೆ ಮಾಹಿತಿನ ಕೊಟ್ಟಿರುವಂಥದ್ದು. ಅಂದರೆ ಐದನೇ ಸುತ್ತಂತನೂ ಕೂಡ ಮೆನ್ಷನ್ ಮಾಡಿಲ್ಲ ಅವರು. ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿನ ಕೊಟ್ಟಿದ್ದಾರೆ, ಪ್ರಕಟಣೆ ಅಂತ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಿರ್ಬೋದು. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಅವರು ಫೆಬ್ರವರಿ ನಾನು ನಿಮ್ಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ, ಇದರ ಕುರಿತು ಕಂಪ್ಲೀಟ್ ವಿಡಿಯೋನ ಕೂಡ ಮಾಡಿದ್ವಿ, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋದಾಗಿರುತ್ತೆ. ಮೇನ್ ಮೇನ್ ನಾನು ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲಾಖಾ ವೆಬ್ಸೈಟ್ನಲ್ಲಿ ಫೋರ್ತ್ ರೌಂಡ್ನ ಸೀಟ್ ಅಲಾಟ್ಮೆಂಟ್ ಲಿಸ್ಟನ್ನು ಪ್ರಕಟ ಮಾಡಿದ್ವಿ ಅಂತ ಅವ್ರ ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ನಾಲ್ಕನೇ ಸುತ್ತಿನ ಹಂಚಿಕೆಯಾದ ನಂತರ ಉಳಿಕೆಯಾದ ಸೀಟ್ ಮೆಟ್ರಿಕ್ಸ್ ಏನಿದೆ ಅದನ್ನು ಕೂಡ ಪ್ರಕಟ ಮಾಡಿದ್ವಿ ಅಂತ ಮಾಹಿತಿನ ಕೊಟ್ಟಿದ್ರು. ಸದರಿ ಕಾಲೇಜುಗಳಲ್ಲಿ ಪ್ರವೇಶ ಅಂತ ಬಯಸುವ ವಿದ್ಯಾರ್ಥಿಗಳಾಗಿರ್ಬೋದು, ಇದುವರೆಗೆ ವೆರಿಫಿಕೇಷನ್ ಆಗದಿರುವಂಥ ವಿದ್ಯಾರ್ಥಿಗಳಿಗೆ ಆಯಾ ಜಿಲ್ಲಾ ನೋಡಲ್ ಸೆಂಟರ್ ಏನಿರುತ್ತಲ್ಲ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೋಗೋದ್ರ ಮುಖಾಂತರ ವೆರಿಫಿಕೇಷನ್ ಮಾಡಿಸ್ಕೋಬೋದು. ತಮ್ಮ ಮೂಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ ಅದನ್ನು ತಗೊಂಡು ಹೋಗೋದ್ರ ಮುಖಾಂತರ ಫೆಬ್ರವರಿ ಎಂಟರಿಂದ ಇಪ್ಪತ್ನಾಲ್ಕರ ತನಕ, ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ರು. ಯಾವ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲವಲ್ಲ ಈ ವಿದ್ಯಾರ್ಥಿಗಳಿಗೆ. ನಂತರದಲ್ಲಿ ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, ಈ ಒಂದು ವಿದ್ಯಾರ್ಥಿಗಳಿಗೆ ನಾಲ್ಕನೇ ಸುತ್ತಿನ ಪ್ರವೇಶ ಪತ್ರ ವಿತರಣೆಯ ನಂತರ ಅಂತಿಮ ಸುತ್ತಿಗಾಗಿ ಲಭ್ಯವಿರುವ ಪರಿಷ್ಕೃತ ಸೀಟುಗಳ ಒಂದು ವಿವರ ಏನಿದೆಯಲ್ಲ ಅದನ್ನು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟ ಮಾಡ್ತೀವಿ ಅಂತ ಅದರಲ್ಲಿ ಮಾಹಿತಿಯನ್ನು ಕೊಟ್ಟಿದ್ರು. ಹಾಗೆ ಈ ಒಂದು ವಿದ್ಯಾರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಫಿಫ್ತ್ ರೌಂಡ್ಗೆ ಪರಿಗಣಿಸ್ತಾರೆ, ಯಾವೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತಾರೆ ಅಂತ ಏನು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ಇಲ್ಲಿ ಅವ್ರ ಮಾಹಿತಿನ ಕೊಟ್ಟಿದ್ದಾರೆ ನೋಡ್ಬೋದಾಗಿರುತ್ತೆ. ಈಗಾಗಲೇ ಮೂಲ ದಾಖಲೆಗಳ ಪರಿಶೀಲನೆ ಆಗಿರುವ, ಈಗಾಗಲೇ ವೆರಿಫಿಕೇಷನ್ ಆಗಿರತಕ್ಕಂಥ ವಿದ್ಯಾರ್ಥಿಗಳು ಡಾಕ್ಯುಮೆಂಟರಿ ವೆರಿಫಿಕೇಷನ್ ಅನ್ನು ಮಾಡಿಸಿರ್ತೀರಾ. ನಿಮಗೆ ಯಾವುದೇ ನಾಲ್ಕು ರೌಂಡ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ನೀವು ಯಾವುದೇ ರೌಂಡಲ್ಲಿ ವೆರಿಫಿಕೇಷನ್ ಮಾಡಿಸಿರ್ಬೋದು. ಸೊ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ನಂತರದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ, ಯಾರು ಅರ್ಹರು ಅಂತ ಹೇಳಿದರೆ ವಿದ್ಯಾರ್ಥಿಗಳು ಇವಾಗ ಅವ್ರು ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಮೂಲ ದಾಖಲೆಗಳ ಪರಿಶೀಲನೆ ಆಗಿರುವ, ಸೀಟು ಹಂಚಿಕೆ ಆಗದಿರುವ ಅಭ್ಯರ್ಥಿಗಳು ಹಾಗೂ ಹೊಸದಾಗಿ ಪರಿಶೀಲನೆ ಮಾಡಿಸಿರುವ ಅಭ್ಯರ್ಥಿಗಳು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ವಿದ್ಯಾರ್ಥಿಗಳು ಇವಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾರು ಅಂತ ನಿಮ್ಗೆ ಅರ್ಥ ಆಗೋ ಥರ.
ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಅಂದರೆ ಫೆಬ್ರವರಿ ಹನ್ನೆರಡು ಹದಿಮೂರನೇ ತಾರೀಕು ಎರಡು ದಿನಗಳಂದು ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಕಲ್ಪಿಸಲಾಗುವುದು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನಿಮ್ಗೆ ಅರ್ಥ ಆಗೋ ಥರ ಮಾಹಿತಿಯನ್ನು ಕೊಡಿದರೆ, ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸೊ ಮೂಲ ದಾಖಲೆಗಳ ಪರಿಶೀಲನೆ ಆಗಿರುವ ವಿದ್ಯಾರ್ಥಿಗಳು, ಅಂದರೆ ಇದಕ್ಕೂ ಮುಂಚೆ verification first round college selection first round verification ಲಿಸ್ಟಲ್ಲಿ ಹೆಸರು ಬಂದಿತ್ತು, ಎಲಿಜಿಬಲ್ ಲಿಸ್ಟಲ್ಲಿ ನಮ್ಮದು ವೆರಿಫಿಕೇಷನ್ ಆಗಿದೆ. ನಂತರದಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟರು, ಫಸ್ಟ್ ರೌಂಡಲ್ಲಿ ನನಗೆ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ರೌಂಡಲ್ಲೂ ನನಗೆ ಕಾಲೇಜ್ ಸಿಕ್ಕಿತ್ತು ಅಂತ ಅಂತ ವಿದ್ಯಾರ್ಥಿಗಳಿದ್ದಾರಲ್ಲ, ಥರ್ಡ್ ರೌಂಡಲ್ಲಿ ನನ್ನ ಹೆಸರು ಬಂದಿಲ್ಲ ಅಥವಾ ಫೋರ್ತ್ ರೌಂಡಲ್ಲಿ ನನ್ನ ಹೆಸರು ಬಂದಿಲ್ಲ, ನನಗೆ ಎರಡು ಬಾರಿ ಕಾಲೇಜ್ ಸಿಕ್ಕಿದೆ ಅಂತಕ್ಕಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತೀರಾ. ಫಿಫ್ತ್ ರೌಂಡ್ ಇನ್ನು ಆಪ್ಷನ್ ಎಂಟ್ರಿಗೆ ಅವ್ರ ಅವಕಾಶ ಕೊಟ್ಟಿರಲ್ಲ, ಇದಕ್ಕೆ ಎಲಿಜಿಬಲ್ ಇರ್ತೀರಾ ವಿದ್ಯಾರ್ಥಿಗಳು. ನಂತರದಲ್ಲಿ ಆ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಇವಾಗ ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ಅಲ್ಲಿ ಸ್ಟಾರ್ ಮಾರ್ಕ್ ಬಂತು, ಥರ್ಡ್ ರೌಂಡಲ್ಲಿ ಹೆಸರು ಬಂದಿಲ್ಲ, ಫೋರ್ತ್ ರೌಂಡಲ್ಲಿ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಕೂಡ ಎಲಿಜಿಬಲ್ ಇರ್ತೀರಾ. ಈಗ ವಿದ್ಯಾರ್ಥಿಗಳಿಗೆ ಇದುವರೆಗೂ ನನಗೆ ಸ್ಟಾರ್ ಮಾರ್ಕೇ ಬರ್ತಿದೆ, ಎಲ್ಲ ರೌಂಡಲ್ಲೂ ನನಗೆ ಸ್ಟಾರ್ ಮಾರ್ಕ್ ಬಂದಿದೆ ಅನ್ನೋ ವಿದ್ಯಾರ್ಥಿಗಳು ಕೂಡ ಈ ಒಂದು ಫಿಫ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಅಥವಾ ನನಗೆ ಎಲ್ಲ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿತ್ತು, ಫೋರ್ತ್ ರೌಂಡಲ್ಲಿ ಕಾಲೇಜ್ ಸಿಕ್ತು, ಅಥವಾ ಫೋರ್ತ್ ರೌಂಡಲ್ಲೇ ಫಸ್ಟ್ ಟೈಮ್ ನನಗೆ ಕಾಲೇಜ್ ಸಿಕ್ಕಿದೆ ಅನ್ನೋ ವಿದ್ಯಾರ್ಥಿಗಳು ಕೂಡ ನೆಕ್ಸ್ಟ್ ರೌಂಡ್ಗೆ ಬೇಕಾದ್ರೆ ನೀವು ಹೋಗ್ಬೋದಾಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಫಿಫ್ತ್ ರೌಂಡ್ಗೆ ಅರ್ಹರು, ಎಲಿಜಿಬಲ್ ಯಾರು ಅಂತ ಕೇಳಿದ್ರಲ್ಲ, ಎಲಿಜಿಬಲ್ ಇರ್ತೀರಾ. ಬಟ್ ಯಾರು ಎಲಿಜಿಬಲ್ ಇಲ್ಲ ಅಂದರೆ ಈ ಒಂದು ಫೋರ್ತ್ ರೌಂಡ್ ಇದೆಯಲ್ಲ ವಿದ್ಯಾರ್ಥಿಗಳು, ಯಾವ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡಿರ್ತಾರಲ್ಲ, ಈಗ ಫೋರ್ತ್ ರೌಂಡ್ ಆಗಿರ್ಬೋದು, ಈ ಥರ ಯಾವುದೇ ರೌಂಡ್ಸ್ಗಳಲ್ಲಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಆ ಒಂದು ಕಾಲೇಜ್ಗೆ ಅಡ್ಮಿಷನ್ ಆಗದೇ ಇರುವಂಥ ವಿದ್ಯಾರ್ಥಿಗಳು ಮತ್ತು ನೆಕ್ಸ್ಟ್ ರೌಂಡನ್ನು ಸೆಲೆಕ್ಟ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳು, ಡಿಪಾರ್ಟ್ಮೆಂಟ್ಗೆ ಯಾವುದೇ ರೀತಿ ಮನವಿ ಪತ್ರವನ್ನು ಪರಿಗಣಿಸಿ ನನ್ನನ್ನು ಫಿಫ್ತ್ ರೌಂಡ್ಗೆ ಅಂತ ಲೆಟರ್ ಕೊಡದೇ ಇರುವಂಥ ವಿದ್ಯಾರ್ಥಿಗಳು ಅರ್ಹರಿರೋದಿಲ್ಲ, ಪರಿಗಣಿಸಲಾಗುವುದಿಲ್ಲ. ಆ ವಿದ್ಯಾರ್ಥಿಗಳ ಅಡ್ಮಿಷನ್ ಸ್ಲಿಪ್ಪನ್ನು ನೀವು ಪಡ್ಕೊಂಡಿದ್ದೀರಾ ಅಂದರೆ, ನೀವು ಕಾಲೇಜ್ಗೆ ಅಡ್ಮಿಷನ್ ಆಗಿದ್ರೋ ಬಿಟ್ಟಿದ್ದೀರೋ, ಒಟ್ಟಿನಲ್ಲಿ ಅಡ್ಮಿಷನ್ ಸ್ಲಿಪ್ ಪಡ್ಕೊಂಡಿದ್ದೀರಾ ಅಂದರೆ ನೀವು ಅರ್ಹರಿರೋದಿಲ್ಲ. ನಾನು ಅಡ್ಮಿಷನ್ ಸ್ಲಿಪ್ ಏನೂ ಪಡ್ಕೊಂಡಿಲ್ಲ, ಈಗ ಫೋರ್ತ್ ರೌಂಡ್ ಕೂಡ ವಿದ್ಯಾರ್ಥಿಗಳು ರಿಜೆಕ್ಟ್ ಮಾಡ್ತೀರಾ ಅಂದರೆ ಯಾವುದೇ ರೀತಿ ಅಡ್ಮಿಷನ್ ಸ್ಲಿಪ್ ಪಡ್ಕೊಳ್ಳೋದಿಲ್ಲ, ನೆಕ್ಸ್ಟ್ ರೌಂಡ್ ಅಂತ ನೀವು ಆಯ್ಕೆ ಮಾಡಿದ್ರೆ ನೀವು ಫಿಫ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಅಡ್ಮಿಷನ್ ಸ್ಲಿಪ್ ತಗೊಳ್ಳುವಂಥ ವಿದ್ಯಾರ್ಥಿಗಳು ಫಿಫ್ತ್ ರೌಂಡ್ಗೆ ಎಲಿಜಿಬಲ್ ಇರೋದಿಲ್ಲ ವಿದ್ಯಾರ್ಥಿಗಳು. ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈಗ ವಿದ್ಯಾರ್ಥಿಗಳಿಗೆ ಯಾವ್ಯಾವ ವಿದ್ಯಾರ್ಥಿಗಳು ಅಂತಂದರೆ ಈಗ ವೆರಿಫಿಕೇಷನ್ ಕೂಡ ಮಾಡಿಸ್ತಿರಲ್ಲ ಈ ಒಂದು ವಿದ್ಯಾರ್ಥಿಗಳು ಕೂಡ, ಅಂದರೆ ಇವಾಗ ವೆರಿಫಿಕೇಷನ್ ಇದುವರೆಗೂ ಆಗಿಲ್ಲ, ಈಗ ಎಂಟನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ವೆರಿಫಿಕೇಷನ್ ಏನು ಮಾಹಿತಿನ ಕೊಟ್ಟಿದಾರಲ್ಲ, ಅಲ್ಲಿ ವೆರಿಫಿಕೇಷನ್ ಮಾಡಿಸುವಂಥ ವಿದ್ಯಾರ್ಥಿಗಳು ಕೂಡ ಫೈನಲ್ ಐದನೇ ರೌಂಡ್ಗೆ ಎಲಿಜಿಬಲ್ ಅರ್ಹತೆ ಇರುತ್ತೆ ನಿಮಗೂ ಕೂಡ ವಿದ್ಯಾರ್ಥಿಗಳೇ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಕಳೆದ ಯಾವುದೇ ಲಿಸ್ಟ್ಗಳಲ್ಲಿ ಹೆಸರು ಬರೆದಿರೋರಾಗಿರ್ಬೋದು, ಈ ವೆರಿಫಿಕೇಷನ್ ಮಾಡಿಸ್ತಿಲ್ಲ ನೀವು, ಮತ್ತೆ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು, ಎರಡು ಬಾರಿ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು, ಮತ್ತೆ ಹೆಸರೇ ಬಂದಿಲ್ಲ ಲಿಸ್ಟಲ್ಲಿ ಅಂತಕ್ಕಂಥ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಕೂಡ ಐದನೇ ಸುತ್ತಿನ ಒಂದು ಸೀಟು ಹಂಚಿಕೆ ಏನಿದೆಯಲ್ಲ ಇದಕ್ಕೆ ಎಲಿಜಿಬಲ್ ಇರ್ತೀರಾ. ಆಪ್ಷನ್ ಎಂಟ್ರಿನ ಫೆಬ್ರವರಿ ಹನ್ನೆರಡು ಹದಿಮೂರನೇ ತಾರೀಕಿನಂದು ನೀವು ಕೂಡ ಮಾಡ್ಬೋದು. ಅಡ್ಮಿಷನ್ ಸ್ಲಿಪ್ಪನ್ನು ಪಡೆಯದೇ ಇರತಕ್ಕಂಥ ವಿದ್ಯಾರ್ಥಿಗಳು, ಇಲ್ಲ ನಾನು ಯಾವುದೇ ರೌಂಡಲ್ಲಿ ಅಡ್ಮಿಷನ್ ಸ್ಲಿಪ್ ತಗೊಂಡು ತಗೊಂಡಿದ್ದೆ, ನಾನು ಅಡ್ಮಿಷನ್ ಆಗಿಲ್ಲ ಹಾಗೆ ಅಂತಕ್ಕಂಥ ವಿದ್ಯಾರ್ಥಿಗಳು ಸಿ ಎಸ್ ಸಿ ಆಫೀಸ್ ಬ್ಯಾಂಗ್ಳೂರಲ್ಲಿ ಇದೆಯಲ್ಲ ಅದಕ್ಕೆ ಒಂದು ಮನವಿ ಪತ್ರವನ್ನು ಕೊಡಬೇಕಿರುತ್ತೆ. ಅಥವಾ ನಿಮ್ಮ ನೋಡಲ್ ಸೆಂಟರ್ ಇರುತ್ತಲ್ಲ ಅಲ್ಲಿ ಹೋಗೋದ್ರ ಮುಖಾಂತರ ನೀವು ಅವರಿಗೆ ಮನವಿ ಮಾಡ್ಕೊಂಡು ಅಲ್ಲಿ ಲೆಟರ್ನ ಕೊಟ್ಟಾಗ ಅವರೇ ಮೇಲ್ ಮಾಡ್ಬೋದು, ಅಥವಾ ನಿಮಗೆ ಮೇಲ್ ಮಾಡಿ ಅಂತ ಹೇಳ್ಬೋದು, ಅಥವಾ direct Bangalore C S C ಆಫೀಸ್ಗೆ ಬಂದು ನೀವು ಲೆಟರ್ನ ಕೊಟ್ಟರೆ ನಿಮ್ಮನ್ನು ಕೂಡ ಐದನೇ ರೌಂಡ್ಗೆ ಪರಿಗಣಿಸ್ತಾರೆ. ಇವಾಗ ಯಾವ್ಯಾವ ವಿದ್ಯಾರ್ಥಿಗಳಲ್ಲಿ ಇವರೆಲ್ಲರನ್ನು ಕೂಡ ಐದನೇ ಸುತ್ತಿನ ಸೀಟು ಹಂಚಿಕೆಗೆ ಪ್ರಕಟ್ ಪರಿಗಣಿಸ್ತಾರೆ ವಿದ್ಯಾರ್ಥಿಗಳು. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.